Ranju Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಗಾದೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಾದೆಗಳು ತಲೆಮಾರಿನಿಂದ ತಲೆಮಾರಿಗೆ ಪರಂಪರಾಗತವಾಗಿ ಜನರ ಅನುಭವಗಳಿಂದ ರೂಪುಗೊಂಡ ಸಂಕ್ಷಿಪ್ತ ಮತ್ತು ಜನಪ್ರಿಯ ಹೇಳಿಕೆಯಾಗಿದೆ. ಇದು ಜೀವನದ ಸತ್ಯವನ್ನು ಮತ್ತು ಸಾಮಾನ್ಯ ಬುದ್ಧಿವಂತಿಕೆಯನ್ನು ತಿಳಿಸುತ್ತದೆ. ಗಾದೆಗಳು ಬದುಕಿನ ಪಾಠಗಳನ್ನು ಹೇಳುತ್ತವೆ ಮತ್ತು ವಿವರಿಸುತ್ತವೆ ಮತ್ತು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಹರಡುತ್ತದೆ. ಕೆಲವು ಗಾದೆಗಳ ಅರ್ಥ ನೋಡೋಣ. ಉದಾಹರಣೆ: ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬರೋಲ್ಲ. ಸಣ್ಣ ವಿಷಯಕ್ಕೆ ಕದ್ದು ಕಳೆದುಕೊಂಡ ಗೌರವವನ್ನು ದೊಡ್ಡ ಬೆಲೆ ತೆತ್ತರೂ ಮರಳಿ ಪಡೆಯಲು ಸಾಧ್ಯವಿಲ್ಲ ಎಂಬುದು ಇದರ ಅರ್ಥ. ಕೈ ಕೆಸರಾದರೆ ಬಾಯಿ ಮೊಸರು. ಈ ಗಾದೆಯು ಇದು ದುಡಿಮೆಯ ಬೆಲೆಯನ್ನು ಸೂಚಿಸುತ್ತದೆ. ಶ್ರಮಪಟ್ಟು ಕೆಲಸ ಮಾಡಿದರೆ ಮಾತ್ರ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಈ ಗಾದೆಯ ಅರ್ಥ ದೂರದಿಂದ ನೋಡಿದಾಗ ಎಲ್ಲವೂ ಸುಂದರವಾಗಿ ಕಾಣುತ್ತದೆ, ಆದರೆ ಹತ್ತಿರ ಹೋದಾಗ ಅದರ ಕಷ್ಟಗಳು ತಿಳಿಯುತ್ತದೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಈ ಗಾದೆಯ ಅರ್ಥ ನಿಮ್ಮ ಆದಾಯ ಅಥವಾ ಶಕ್ತಿಗೆ ತಕ್ಕಂತೆ ಮಾತ್ರ ಖರ್ಚು ಮಾಡಬೇಕು. ನಿಮ್ಮ ಮಿತಿಯನ್ನು ಮೀರಿ ಖರ್ಚು ಮಾಡಿದರೆ ಅಥವಾ ಜವಾಬ್ದಾರಿಗಳನ್ನು ಹೊತ್ತರೆ ತೊಂದರೆ ಆಗುತ್ತದೆ ಎಂದರ್ಥ. ಧನ್ಯವಾದಗಳು.